ನಮ್ಮಷ್ಟು ಕಾಂಟ್ರಿಬ್ಯೂಷನ್ ಈ ದೇಶದಲ್ಲಿ ಯಾರೂ ಕೊಟ್ಟಿಲ್ಲ, ಅಷ್ಟು ಕಾಂಟ್ರಿಬ್ಯೂಷನ್ ಈ ದೇಶಕ್ಕೆ ಕೊಟ್ಟಿದೀವಿ ನಾವು. ಆದ್ರೆ ದುರಂತ ಅಂದ್ರೆ ಇವತ್ತು ನಾವು ಈ ದೇಶ ಸಂವಿಧಾನ, ಈ ದೇಶಕ್ಕೆ ಬಾಬಾ ಸಾಹೇಬ್ರಿಗೆ ಅವಮಾನ ಆದ್ರೆ ನಾವೇ ಹೋರಾಟ ಮಾಡಬೇಕು. ಆದ್ರೆ ಈ ಸಂವಿಧಾನ ಇರೋದ್ರಿಂದ ನಮಗೆ ಒಂದು ಶಕ್ತಿ ಇದೆ. ಆ ದೃಷ್ಟಿಯಿಂದ ಇವತ್ತು ನಾಟ್ಯ ಮಾಡ್ಕೊಳ್ತಾರೆ. ಭಾಸ್ಕರ್ ರಾವ್ ಅಂತಕ್ಕಂಥ ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿ ಅದನ್ನು ಸಮರ್ಥನೆ ಮಾಡ್ಕೊಳ್ತಾರೆ ಅಂದ್ರೆ ಕೊಡಗು ಜಿಲ್ಲೆಯಲ್ಲಿ ಸಹ ಎಸ್ ಪಿ ಕೆಲಸ ಮಾಡಿದ್ದಾರೆ. ಅವರ ಅಧಿಕಾರಾವಧಿಯಲ್ಲಿ ಕೊಡಗಲ್ಲಿ ಅಥವಾ ರಾಜ್ಯದಲ್ಲಿ ಎಷ್ಟು
ಐದು ಸಾವಿರ ವರ್ಷಗಳಿಂದಲೂ ನಮ್ಮನ್ನ ದಮನಿಸ ದಮನಿಸಿ ದಮನಿಸುತ್ತಾ ಬಂದಿದ್ದಾರೆ ಅಂತಕ್ಕಂಥದ್ದು. ನಾವು ನಿರಂತರವಾದಂತಹ ಶೋಷಣೆಗೆ ನಾವು ಒಳಗಾಗಿದ್ದೇವೆ ಅಂತಕ್ಕಂಥದ್ದು. ಈಗ ಎಪ್ಪತ್ತು ವರ್ಷದಿಂದ ಮಾತ್ರ ನಾವು ಉಸಿರಾಡ್ತಾ ಇದ್ದೀವಿ ನಿರಾಳವಾಗಿ ಅಂತಕ್ಕಂಥದ್ದು. ಯಾಕೆ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಮಗೆ ಎಲ್ಲ ಒಂದು ಸ್ವಾತಂತ್ರ್ಯವನ್ನು ಅವರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ನಾವು ಬಹಳ ನಿರ್ಮಲವಾಗಿ ನಾವು
ಜೈ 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 ಭೀಮ್.
ವಿಶೇಷವಾಗಿ ಇವತ್ತು ನಮಗೆಲ್ಲರಿಗೂ ತಿಳಿದಂತೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಮೇಲೆ ಕಲ ಸುಳ್ಳು ಎಸೆಯುವ ಒಂದು ಪ್ರಯತ್ನ ಮಾಡ್ತಾರೆ. ಅವರನ್ನು ದೇಶದ್ರೋಹಿ ಎಂದು ಅವರನ್ನ ದೇಶದ ಗಡಿ ದೇಶದ್ರೋಹಿ ಕೃತ್ಯ ಎಸಗಿದಂತಹ ವಕೀಲರನ್ನ ದೇಶದಿಂದ ಗಡಿಪಾರು ಮಾಡಬೇಕಾಗಿ ನಮ್ಮ ವಿಶ್ವಜ್ಞಾನಿ Ambedkar trust, Bharat Ratna B R Ambedkar ಕ್ಷೇಮಾಭಿವೃದ್ಧಿ ಸಮಿತಿ ಹಾಗೂ ಮಾದಪಟ್ಟ ದಲಿತ ಸಮಿತಿ ಹಾಗೂ ಎಲ್ಲ ದಲಿತ ಮುಖಂಡರ ಪರವಾಗಿ ತಾವು ಆ, ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಆ ದೇಶದ್ರೋಹಿಯನ್ನು, ಆ ದೇಶದ್ರೋಹಿ ಲಾಯರ್ ಇರ್ತಾರೆ, ಅವ್ರನ್ನ ತಕ್ಷಣದಲ್ಲಿ ಅವ್ರನ್ನ ದೇಶದ್ರೋಹ ಕೃತ್ಯ ಕಾನೂನಿನಡಿಯಲ್ಲಿ ಅವ್ರನ್ನ ಗಡಿಪಾರು ಮಾಡಬೇಕು. ನಮ್ಮ ನಿವೃತ್ತ ವೆಂಕಟೇಶ್ ಅಣ್ಣವರು
ಅಂತಕ್ಕಂಥದ್ದು ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗವಾಯಿ ಮೇಲೆ ಸನಾತನ ಧರ್ಮೀಯ ಒಬ್ಬ ವಕೀಲ ಏನೋ ಒಂದರಿಂದ ಅದನ್ನ ಖಂಡಿಸೋಕ್ಕೋಸ್ಕರವಾಗಿ ನಾವು ಇಲ್ಲಿ ಸೇರಿದ್ದೇವೆ. ನಾವು ಕಳ ಒಂದು ವಂಶದಿಂದ ಬಂದಂತಹ ಬಿ ಆರ್ ಗವಾಯಿ ಅವರ ಮೇಲೆ ಈ ಒಂದು ದೌರ್ಜನ್ಯವನ್ನ ಎಸಗಿರ್ತಕ್ಕಂಥದ್ದು ನಿವಾರಣೆ ಮಾಡಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಮತ್ತೆ ಇನ್ನೊಂದು ವಿಷಾದನೀಯ, ನಮ್ಮ ಪ್ರಧಾನಿಗಳು ಒಂದು ಒಂಬತ್ತು ಗಂಟೆ ತಡವಾಗಿ ಕ್ಷಮೆಯನ್ನ ಕೇಳಿದರೆ
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ, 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 ಬಂಧಿಸಿ. ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಅಂಬೇಡ್ಕರ್ ಬರೆದಂತ ಸಂವಿಧಾನ ಅದು ಉಳಿಬೇಕು ಅಂತ ಹೇಳಿ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಈ ಸನಾತನ ವಿರುದ್ಧ ದೇಶಾದ್ಯಂತ ಹೋರಾಟ ನಡೀತಾ ಇದೆ. ಅವರು ಗವಾಯಿ ಅವರು ಅವ್ರನ್ನ ಕ್ಷಮಿಸಿರ್ಬೋದು, ಆದ್ರೆ ನಮ್ಮ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಯಾವತ್ತೂ ಅವನನ್ನ ಕ್ಷಮಿಸೋದಿಲ್ಲ ಅಂತ ವಿಚಾರ.
ಪಡಿಸಿದ ವಕೀಲ ರಾಕೇಶ್ ಕಿಶೋರ್ ಅವರನ್ನು ಬಂಧಿಸುವಂತೆ ಆಗ್ರಹಿಸಿ ಕೋರಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಗೌರವಾನ್ವಿತ ಬಿ ಆರ್ ಗವಾಯಿ ಅವರ ಮೇಲೆ ತೆರೆದ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಕೋರ್ಟ್ ಕಲಾಪ ನಡೆಸುತ್ತಿರುವ ತಿರುವಾಗ ವ್ಯಕ್ತಿಯೊಬ್ಬರು ಶೂ ಎಸೆದಿರುವ ಬಗ್ಗೆ ಮಾಧ್ಯಮಗಳಲ್ಲಿ ಹಾಗೂ ರಾಜ್ಯ ಮಟ್ಟದ ದಿನಪತ್ರಿಕೆಗಳಲ್ಲಿ ಸುದ್ದಿ ಪ್ರಕಟವಾಗಿದೆ. ನವದೆಹಲಿ ನಿವಾಸಿ ರಾಕೇಶ್ ಕಿಶೋರ್ ಎಂಬ ವಕೀಲರು ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದು ಎಸೆದು ಎಸೆದಿರುವುದು.